S K world YouTube ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನನ್ನ ಈ ಎಸ್ ಕೆ ವರ್ಲ್ಡ್ ಚಾನಲಿಗೆ ನಿಮ್ಮ ಪ್ರೋತ್ಸಾಹ ಇರಲಿ, ನಿಮ್ಮೆಲ್ಲರಿಗೂ ಆ ರಾಯರ ಕೃಪಾ ಕಟಾಕ್ಷ ಇರಲಿ. ಬನ್ನಿ ಸ್ನೇಹಿತರೆ, ಇವತ್ತು ಒಂದು ಪುಟ್ಟದಾದ ಕತೆ ಜೊತೆ ಬಂದಿದ್ದೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರನ್ನ ನೆನೆಯುತ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲ ರೂಪ ಅದೇನು? ಇದನ್ನು ಶ್ರೀ ನರಸಿಂಹ ಪುರಾಣದಿಂದ ತಿಳಿದು ಬಂದಿರುವಂಥ ಒಂದು ಪುಟ್ಟದಾದ ಕತೆ. ಈ ಕತೆ ನಿಮ್ಮೆಲ್ಲರಿಗೂ ತಿಳಿದಿರಬಹುದು ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಶ್ರೀ ಶಂಕುಕರ್ಣನೆಂಬ ದೇವತೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಹುಟ್ಟುವಂತೆ ಬ್ರಹ್ಮದೇವರು ಆದೇಶ ಮಾಡಿದ್ದು. ಏನಿದು? ಸತ್ಯಲೋಕದಲ್ಲಿ ಬ್ರಹ್ಮದೇವರ ಸನ್ನಿಧಾನದಲ್ಲಿ ಇದ್ದ ಶ್ರೀ ಶಂಕುಕರ್ಣನೆಂಬ ಕರ್ಮಜ ದೇವತೆಯೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲರೂಪ. ಚತುರ್ಮುಖ ಬ್ರಹ್ಮದೇವ ಪೂಜಾ ಕೈಂಕರ್ಯಕ್ಕೆ ತುಳಸಿ ಪುಷ್ಪಗಳನ್ನು ಒದಗಿಸುವುದು ಶ್ರೀ ಶಂಕುಕರ್ಣನ ನಿತ್ಯ ಕಾಯಕ. ಭಗವತ್ ಕಾರ್ಯ ಸಾಧನೆಗಾಗಿ ಶ್ರೀ ಶಂಕುಕರ್ಣನೆಂಬ ಅಕರ್ಮಜ ದೇವತೆಯು ಯಾವ ರೀತಿ ಅನುಗ್ರಹ ಪಡೆದನೆಂದರೆ, ಸಾಕ್ಷಾತ್ ಬ್ರಹ್ಮದೇವನ ಪೂಜೆ ಎಂದರೆ ಸಾಮಾನ್ಯವಲ್ಲ, ಶ್ರೀಹರಿಯೇ ಪ್ರತ್ಯಕ್ಷವಾಗಿ ಪೂಜೆ ಸ್ವೀಕರಿಸುವ ಪರಿ ನಿಜವಾಗಿಯೂ ಆಶ್ಚರ್ಯದಾಯಕ. ಬ್ರಹ್ಮದೇವರು ಯಾವ ಅವತಾರವನ್ನು ಚಿಂತಿಸಿದರೂ ಆ ರೂಪದಿಂದ ಸಾಕ್ಷಾತ್ತಾಗಿ ಶ್ರೀಹರಿಯು ಬಂದು ಅವರ ಪೂಜೆಯನ್ನು ಸ್ವೀಕರಿಸುತ್ತಿದ್ದನು. ಇದು ಬ್ರಹ್ಮದೇವರ ಪೂಜಾ ವೈಖರಿ. ಇದರಿಂದ ಅವರಿಗೆ ಪರಮಾತ್ಮನ ಅನುಗ್ರಹ ಹೇಗಿರುತ್ತಿತ್ತು ಎಂಬುದನ್ನು ಊಹಿಸಬಹುದು. ಅದೊಂದು ದಿನ ಪೂಜೆಗಾಗಿ ಪುಷ್ಪಗಳನ್ನು ಶಂಕುಕರ್ಣನು ಒದಗಿಸುತ್ತಿದ್ದಾಗ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಅದು ಶ್ರೀರಾಮನ ರೂಪ ಸಾಕ್ಷಾತ್ತಾಗಿ ಬ್ರಹ್ಮದೇವರು ಪೂಜಿಸುತ್ತಿರುವುದು. ಆ ರೂಪವನ್ನು ನೋಡಿ ಆತನ ಮನದಲ್ಲಿ ಆಶ್ಚರ್ಯವನ್ನು ಹೊಂದಿ ತಾನೂ ಆ ಮೂರ್ತಿಯನ್ನು ಪೂಜಿಸಿದರೆ ಹೇಗಿರುತ್ತದೆ ಎಂದು ಯೋಚನೆ ಮಾಡಿದನು. ತಕ್ಷಣ ಆತನ ಮನದಲ್ಲಿರುವ ಯೋಚನೆಯನ್ನು ತಿಳಿದ ಬ್ರಹ್ಮದೇವರು, ಈ ರೀತಿ ಆಸೆಪಟ್ಟ ನೀನು ಮುಂದೆ ಭುವಿಯಲ್ಲಿ ಅವತರಿಸಿ ಈ ನನ್ನ ಮನೋಮೂರ್ತಿಯಾದ ಶ್ರೀರಾಮನ ಪೂಜೆ ಮಾಡಿ ನಿನ್ನ ಬಯಕೆಯನ್ನು ತೀರಿಸಿಕೋ ಎಂದು ಅಪ್ಪಣೆ ಮಾಡಿದನು. ತಕ್ಷಣ ವಿಶ್ವಕರ್ಮನನ್ನು ಕರೆದು ತನ್ನ ಮನೋಮೂರ್ತಿಯಾದ ಶ್ರೀರಾಮಚಂದ್ರನ ಮೂರ್ತಿಯನ್ನು ಶುದ್ಧವಾದ ತಾಮ್ರದಲ್ಲಿ ನಿರ್ಮಿಸುವಂತೆ ಅಪ್ಪಣೆ ಮಾಡಿದ. ಆ ರಾಮಮೂರ್ತಿಯು ಮುಂದೆ ಸನಕಾದಿಕಗಳಿಂದ ಪೂಜೆಗೊಂಡು ಹಾಗೆ ದಶರಥ ಪುತ್ರ ರಾಮನಿಂದ ಕೂಡ ಪೂಜೆಗೊಂಡಿದ್ದರಿಂದ ಮೂಲರಾಮನೆಂಬ ನಾಮದಿಂದ ಕರೆಸಿಕೊಂಡನು. ಕೊನೆಗೆ ಮಧ್ವಾಚಾರ್ಯರ ಪರಂಪರೆಯಲ್ಲಿ ಮುಂದೆ ಪೂಜೆಗೊಳ್ಳುತ್ತಾ ಬ್ರಹ್ಮನ ಅಣತೆಯಂತೆ ಮೂಲ ರಾಮನ ಪೂಜೆಗಾಗಿ ಹುಟ್ಟಿದ ಶ್ರೀ ಶಂಕುಕರ್ಣನ ಅವತಾರ ಅವತಾರರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದಲೂ ಆಧಾರಿತನಾದ ಆ ಶಂಕುಕರ್ಣನು ಶ್ರೀರಾಮ ಪೂಜೆಯ ನೆಪದಲ್ಲಿ ವಿಷ್ಣು ಸರ್ವೋತ್ತಮ ತತ್ವವನ್ನು ಲೋಕದಲ್ಲಿ ಸಾರುವ ಅವಕಾಶ ದೊರೆತು ಭೂಮಿಯಲ್ಲಿ ತೆಗೆದುಕೊಂಡ ಅವತಾರಗಳೆಲ್ಲವೂ ವಿಷ್ಣು ಭಕ್ತನಾಗಿ ಕೃತಕೃತ್ಯನಾಗಿದ್ದು ಭಗವಂತನ ಲೀಲೆ ಎನ್ನಬಹುದು. ಆ ಶ್ರೀ ಶಂಕುಕರ್ಣನ ನಾಲ್ಕನೇ ಅವತಾರವೇ ಕಲಿಯುಗದ ಭೂಮಿಯ ಕಾಮಧೇನು ಕಲ್ಪವೃಕ್ಷವಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಂಬುದು ಶ್ರೀ ನರಸಿಂಹ ಪುರಾಣದಿಂದ ಸ್ಪಷ್ಟಗೊಂಡಿದೆ ಸ್ಪಷ್ಟಗೊಂಡಿದೆ. ಧನ್ಯವಾದಗಳು. ರಾಯರಿದ್ದಾರೆ.